ಸಾಧಾರಣ ಕೊಡಗಿನ ಹುಡುಗಿ ವಿರಾಜ್ ಹಾಸ್ಪಿಟಲ್ ಹುಟ್ಟಿ ಬೆಂಗಳೂರಿಗೆ ಬೆಳೆದವಳು ಎಲ್ಲ ಹೆಣ್ಮಕ್ಳ ಥರ ಕೋಟಿ ಕೋಟಿ ಆಸೆ ಉಳಿದ ಒಂದಿನ ಇವಳಪ್ಪ ಕೇಳ್ತಾಳೆ ಮಗಳೇ ನಿನಗೆ ದೊಡ್ಡೋಳ ಆದ್ಮೇಲೆ ಏನಾಗಬೇಕು ಅಂತ ಸೊ ಅವಾಗಳು ಹೇಳ್ತಾಳೆ ಅಪ್ಪ ನಾನು ಡಾಕ್ಟರ್ ಆಗ್ತೀನಿ ಓಕೆ ಮಾರನೇ ದಿನ ಹೇಳ್ತಾಳೆ ಇಲ್ಲ ಅಪ್ಪ ಐ ತಿಂಕ್ ನಾನು ಟೀಚರ್ ಆಗ್ತೀನಿ ಓಕೆ ಹೀಗೆ ಪ್ರತಿದಿನ ಹೊಸ ಹೊಸ ಆಸೆಗಳು ಇಂತಹ ಒಂದು ಬಹಳ ಕುತೂಹಲ ಪ್ರತಿಯೊಂದನ್ನು ಪ್ರತಿಯೊಬ್ಬರನ್ನು ಜೀವಿಸ್ಬೇಕನ್ನೋ ಒಂದು ಹುಚ್ಚು ಆಸೆ ಇವರಿಗೆ ಎಸ್ ಸೊ ಒನ್ ಪಾಯಿಂಟ್ ಆಫ್ ಟೈಮ್ ಏನು ಮಾಡಬೇಕು ಲೈಫಲ್ಲಿ ಅಂತ ಸೀರಿಯಸ್ಲಿ ಯೋಚನೆ ಮಾಡಿದಾಗ ಇಲ್ಲ ನನಗೆ ಆಕ್ಟರ್ ಆಗಬೇಕು ಎಸ್ ನಾನೊಬ್ಬ ಕಲಾವಿದ ಆದರೆ ನಾನು ಪ್ರತಿ ಪ್ರತಿಯೊಬ್ಬರನ್ನು ಜೀವಿಸ್ಬೋದು ಪ್ರತಿಯೊಂದು ಉದ್ಯೋಗನ ಏನೋ ಜೀವಿಸ್ಬೋದು ಆ್ಯಂಡ್ ಸಿಕ್ಕಾಪಟ್ಟೆ ನಂಗೆ ಇದರಿಂದ ಖುಷಿ ಸಿಗ್ಬೋದು ಆ್ಯಂಡ್ ತುಂಬ ಕಲಿಬೋದು ಇದರಿಂದ ಅಂತ ನಂಗೆ ಅನ್ನಿಸ್ತು ಎಸ್ ಸೊ ಈ ಸ್ಟೋರಿ ಬೇರೆ ಯಾರ್ದು ಅಲ್ಲ ಕೋಟಿ ಸಿನಿಮಾದ ನಟಿ ಮೋಕ್ಷ ಗುಷಾ ಸ್ಟೋರಿ ಇದು ಕೋಟಿ ಅದು ಹೇಗೆ ಶುರು ಆಯ್ತು ಹೇಗೆ ಮುಗೀತಂತ ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ಇಟ್ಸ್ ಲೈಕ್ ಅ ಡ್ರೀಮ್ ಕಮ್ ಟ್ರೂ ನನಗೆ ಐ ನೋ ಪ್ರತಿಯೊಬ್ಬರು ಇದೇ ಹೇಳ್ತಾರೆ ಆಲ್ ಆಕ್ಟರ್ಸ್ ಬಟ್ ಐ ಥಿಂಕ್ ಇದು ನನಗೋಸ್ಕರ ಅಂತಾನೆ ಬರ್ದ ಅಂತಹ ಒಂದು ಸಿನಿಮಾ ಅಂತ ಅನ್ಸುತ್ತೆ ಎಸ್ ಥ್ಯಾಂಕ್ ಯು ಸೋ ಸೋ ಮಚ್ ನನ್ನ ಇಡೀ ಕೋಟಿ ತಂಡಕ್ಕೆ ಪ್ರತಿಯೊಬ್ಬರು ಒಂದು ಕಿಚ್ಚು ಒಂದು ಹುಮ್ಮಸ್ಸಿನಿಂದ ಕೆಲಸ ಮಾಡಿದ್ದಾರೆ ಅದು ಚಿತ್ರದಲ್ಲಿ ಕಾಣತ್ತೆ ಅಂಡ್ ನಾನು ನನಗೆ ಈ ಪಾತ್ರ ಹೇಗೆ ಸಿಕ್ತು ಅಂತ ಹೇಳಲೇಬೇಕು ನೀವು ನಿಜವಾಗ್ಲು ನಂಬಲ್ಲ ಇದ್ದ ನಾವೇನು ಅನ್ಕೋತೀವಿ ಹೀರೋಯಿನ್ ಅಂದರೆ ತುಂಬ ಗ್ಲಾಮರಸ್ ಆಗಿರಬೇಕು ಅಂತ ಸೊ ನನಗೆ ರಾತ್ರಿ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಈ ಥರ ಫುಲ್ ಊಟ ಎಲ್ಲ ಮಾಡಿ ತಲೆಗೆ ಎಣ್ಣೆ ಹಾಕ್ಕೊಂಡು ನನ್ನ ಪಂಚಮಾದಲ್ಲಿ ಟಿ ವಿ ನೋಡ್ಕೊಂಡು ಕೂತಿದ್ದೆ ಈ ಥರ ಕಾಲ್ ಬಂತು ಒಂದು ಸಿನಿಮಾ ನಡೀತಿದೆ ನನಗೆ ಅದು ಟೈಟಲ್ ಗೊತ್ತಿಲ್ಲ ಈ ಥರ ಒಂದು ಸಿನಿಮಾ ಇದೆ ದೊಡ್ಡ ಸಿನಿಮಾ ನನಗೆ ಆಡಿಷನ್ ಮಾಡಿಬಿಟ್ಟು ಕಳಿಸ್ತೀರಾ ಅಂತ ನನಗೆ ಗೊತ್ತಲ್ಲ ಇದ್ನೋಬ್ ಇದ್ನೋ ಒಬ್ಬ ಸ್ಟ್ರಗ್ಲಿಂಗ್ ಆ್ಯಕ್ಟರ್ಗೆ ಒಂದು ಚಾನ್ಸ್ ಇದ್ರೆ ಸಾಕು ಅಂತ ನಾನು ಅವತ್ತು ಆ್ಯಕ್ಚುಲಿ ಏನೂ ಎಫರ್ಟ್ ಹಾಕಲಿಲ್ಲ ತುಂಬ ನ್ಯಾಚುರಲ್ ಆಗಿ ಹೇಗಿದೆ ಹಾಗೆ ಅದೇ ಪರ್ ಆಡಿಷನ್ ಕೊಟ್ಟು ಕಳಿಸಿ ನನಗೆ ನಿದ್ದೇಲಿ ನಾನು ಕನ್ಸಲ್ ನಾಪಕ ಬಂತು ನಾನು ಆಡಿಷನ್ ತಪ್ಪು ಕಳಿಸ್ಬಿಟ್ಟಿದ್ದೀನಿ ಅಂತ ಮೇಕು ಶೂ ನನ್ಗೆ ಹೇಗೆ ಐ ಹೌ ಕೆನ್ ಐ ಡೂ ದಿಸ್ ಮಿಸ್ಟೇಕ್ ಅಂತ ಅನ್ನಿಸ್ತು ಬಟ್ ಆಮೇಲೆ ಅನ್ನಿಸ್ತು ಇಫ್ ಸಮ್ಥಿಂಗ್ ಇಸ್ ಮೆಂಟ್ ಫಾರ್ ಮೀ ಇಟ್ಲಿ ಕಮ್ ಅಂತ ಆ್ಯಂಡ್ ಮಾರನೇ ದಿನ ನನಗೆ ಕಾಲ್ ಬಂತು ಹೀಗೆ ಡೈರೆಕ್ಟ್ರು ಒನ್ಸ್ ಟು ಮೀಟ್ ಯು ನಿಮ್ಮ ಆಡಿಷನ್ ತಗೋಬೇಕು ಅಂತ ಆವಾಗ ನಮ್ಮಅಪ್ಪನ ಕರ್ಕೊಂಡು ಹೋಗಿದೆ ಫಸ್ಟ್ ಟೈಮ್ ಲೈಫಲ್ಲಿ ನನಗೆ ಅದು ಆಡಿಷನ್ ಥರ ಅನಿಸ್ಲೇ ಇಲ್ಲ ಇಟ್ ವಾಸ್ ಮೋರ್ ಆಫ್ ವರ್ಕ್ಶಾಪ್ ಥರ ಅನ್ನಿಸ್ತು ನನಗೆ ಯಾವಾಗಲೂ ಆಡಿಷನ್ ಮಾಡಿದಾಗ ಒಂದು ಕ್ಲಾರಿಟಿ ಇರುತ್ತೆ ಓಕೆ ನಾನು ಚೆನ್ನಾಗಿ ಮಾಡಿದೆ ನನಗೆ ಸಿಗ್ಬೋದೇನೋ ಈ ಪಾತ್ರ ಅಂತ ಬಟ್ ಇದು ಖಂಡಿತವಾಗ್ಲೂ ಗೊತ್ತಿರಲಿಲ್ಲ ನನಗೆ ಸಿಗತ್ತೋ ಇಲ್ವೋ ಚೆನ್ನಾಗಿ ಮಾಡಿದ್ನೋ ಏನೋ ಅಂತ ಆ್ಯಂಡ್ ಎಸ್ ದೇವ್ರ ಮೇಲೆಲ್ಲ ಭಾರ ಬಿಟ್ಟಿದ್ದೆ ಆ್ಯಂಡ್ ಎಸ್ ಐ ಥಿಂಕ್ ಎಲ್ಲೋ ಒಳ್ಳೆ ಕೆಲಸ ಮಾಡಿದ್ದೀನಿ ಅನಿಸುತ್ತೆ ನನಗೆ ಈ ಒಂದು ವಂಡರ್ಫುಲ್ ಆಪರ್ಚುನಿಟಿ ಸಿಕ್ತು ಅವತ್ತು ಲುಕ್ ಟಸ್ ಕರೆದ್ರು ಆ್ಯಂಡ್ ಐ ಪರ್ಫಾರ್ಮ್ ಆ್ಯಂಡ್ ಎಲ್ಲರಿಗೂ ಆಗಿ ಆ್ಯಂಡ್ ಫೈನ್ಲಿ ಐ ಕಾಟ್ ದಿಸ್ ರೋಲ್ ಐ ಆಮ್ ವೆರಿ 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 ಥ್ಯಾಂಕ್ಫುಲ್ ಫಾರ್ ಎವ್ರಿಥಿಂಗ್ ಆ್ಯಂಡ್ ಎಸ್ ಆಲ್ಸೋ ಯಾ ನಾನು ಹೇಳಲೇಬೇಕು ಧನಂಜಯ್ ಅವ್ರಿಗೆ ಕೋಟ್ಯಾಂತ್ರ ಫ್ಯಾನ್ಸ್ ಇದ್ದಾರೆ ಆ ಕೋಟ್ಯಾಂತರ ಫ್ಯಾನ್ಸಲ್ಲಿ ನಾನು ಒಬ್ಬಳು ಸೊ ಸ್ಟಾರ್ಟಿಂಗ್ ಇದ್ರ ವರ್ಕ್ಶಾಪ್ ಇರುತ್ತೆ ಅಂತ ಹೇಳಿದ್ರು ತುಂಬ ನರ್ವಸ್ ಆಗಿದೆ ಈವಾಗಲೂ ನರ್ವಸ್ ಆಗಿದ್ದೀನಿ ಸೊ ಬಟ್ ನನಗೆ ಆ ಸ್ಟಾರ್ ಲೈಕ್ ಆ ಸ್ಟಾರ್ ಫೀಲಿಂಗ್ ಜಸ್ಟ್ ಅವ್ರು ಮೀಟ್ ಆಗೋವರೆಗೂ ಅಷ್ಟೇ ಹೀ ಇಸ್ ಹೀ ಇಸ್ ಆಕ್ಚುಲಿ ಕೋಟಿ ಹಿಮನ್ ಮ್ಯಾನ್ ಹಿರಿ ಡೌನ್ ಟು ಅರ್ತ್ ಫ್ರೆಂಡ್ಲಿ ಸೊ ನನಗೆ ಎಕ್ಸ್ಪೀರಿಯನ್ಸ್ ನಿಜೋಗ್ಲು ತುಂಬಾ ಕಂಫರ್ಟಬಲ್ ಮ್ಯಾಜಿಕಲ್ ಅಂಡ್ ಮೆಮೊರಬಲ್ ಆಗಿ ಮಾಡ್ಕೊಟ್ರಿ ಧನಂಜಯ್ ಥ್ಯಾಂಕ್ ಯು ಸೋ ಮಚ್ ಅದಕ್ಕೆ ಅಂಡ್ ಪರಂ ಸರ್ ಪ್ರಕಾಶ್ ಸಾರಿ ಪ್ರಕಾಶ್ ಸರ್ ತಶ್ವಿನಿ ಮ್ಯಾಮ್ ಎಲ್ಲರಿಗೂ ನನ್ನ ಕಡೆ ತುಂಬಾ ಹೃದಯದ ಕೋಟಿ ಕೋಟಿ ಧನ್ಯವಾದಗಳು ಒಂಡರ್ಫುಲ್ ಆಪರ್ಚುನಿಟಿ ಅಂಡ್ ಐ ಹೋಪ್ ನಾನು ಒಂದು ಒಳ್ಳೆ ಜಸ್ಟಿಫಿಕೇಶನ್ ಮಾಡಿದ್ದೀನಿ ಅಂತ ನಾನು ಅನ್ಕೋತೀನಿ ಜಾಸ್ತಿ ಮಾತಾಡೋಂಗಿಲ್ಲ ಪಾತ್ರ ಬಗ್ಗೆ ನನ್ಗೆ ಆಮೇಲೆ ಬೈತಾರೆ ಮೋಕ್ಷ ಸೊ ಇನ್ನೂ ಒಂದಷ್ಟು ಇವೆಂಟ್ಗಳು ಬಾಕಿ ಇದೆ ಇನ್ನೂ ಒಂದಷ್ಟು ಮಾತುಗಳನ್ನ ಅಲ್ಲಿ ಹಂಚ್ಕೊಳ್ಳಿ ಥ್ಯಾಂಕ್ ಯು ಸೋ ಮಚ್